ಯಾ ಆಯಿ ಎಲ್ಲಿ ಹೋದಳೀಗ? ಆಯಿ ಮಾತಾಡ್ಬಾ ಇಲ್ಲ.
ನನಗೆ ಮಾತಾಡಕ್ಕೂ ಬರೋದಿಲ್ಲ.
ಈಗ ಇದು ಯಾವ್ದ್ರ ಸಂಬಂಧ ಮಾಡಿದೆ? ನಿನ್ನ ರೊಕ್ಕಲೇನು ಮಾಡತ್ತೀವ್, ಸಿದ್ದರಾಮಯ್ಯನ ಸಂಬಂಧ ಮಾಡತ್ತಿ?
ಸಿದ್ದರಾಮಯ್ಯನ ಸಂಬಂಧ ಮಾಡತ್ತೇನೆ.
ಹಾಂ, ಎಷ್ಟು ರೊಕ್ಕ? ಎರಡು ಲಕ್ಷ ಗ್ರಾಮ ಗೃಹಲಕ್ಷ್ಮಿ ಸಂಬಂಧ.
ಹಾಂ, ಎರಡು ಸಾವಿರ ಬಂದದು ಈ ಈ ತಿಂಗಳದು.
ಹಾಂ ಹಾಂ, ನೀವು ಒಬ್ಬಾಕಿ ಮಾಡತ್ತೀವ್, ಎಲ್ಲರೂ ಕೂಡಿ ಮಾಡತ್ತಾರ?
ನಾ ಮಾಡಾಕತ್ತೀನಿ ಮುಂದಾಗಿ, ಎಲ್ಲರೂ ಕೊಡ್ರಿ.
ಹಾಂ, ಈಗ ಸಿದ್ದರಾಮಯ್ಯಗೆ ಒಳ್ಳೇದಾಗಲಿ ಅಂತೇಳಿ ಮಾಡತ್ತಿ. ಹಾಂ, ರಾಜ್ಯದಾಗ ಎಲ್ಲರೂ ಮಾಡಿಲ್ಲ ಮತ್ತು ನೀವು ಮಾಡಿದಿ, ಭಾಳ ಚಲೋ ಆಗೈತ್ಲ ಅಯ್ಯ.
ಆಕೆ ಮಕ್ಕಳು ಹೊಂಟ ಅವ್ರ ಹಿಂದಿಂದ ಎಲ್ಲರೂ ನಾ ಮಾಡಿ ಎಲ್ಲರೂ ನಾ ಎಲ್ಲರೂ ಮಾ ಅಕ್ಕ ಅಕ್ಕ ತಾಯಿ ಲಂಗುಟಿ.
ಹಾಂ ಹಾಂ, ನಿನ್ನ ಹೆಸ್ರೇನ? ಹಾಂ, Suttatti.
ಹಾಂ, Suttatti.
ಆಯ್ತು ಅಯ್ಯ, ಹೋಳಿಗೆ ಯಾವ್ದ್ರ ಸಂಬಂಧ ಮಾಡತ್ತೀರಿ?
ಸಿದ್ದರಾಮಯ್ಯ ನಮ್ಗೆ ಗೃಹಲಕ್ಷ್ಮಿದ ರೊಕ್ಕ ಕೊಟ್ಟರು, ಹೋಳ್ಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾಂ ಹಾಂ,
ಎಲ್ಲರೂ ಹೆಣ್ಮಕ್ಳಾಗ ನಾ ಅವರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗೆ.
ಹಾಂ,
ಹಾಂ ಹಾಂ, ಇಂತ ಇದನ್ನ ಮುತ್ತೈದೆಯರ ಐದು ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಐದು ಮಂದಿ ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಐದು ಮಂದಿ ಮುತ್ತೈದೆಯರನ್ನ ಪೂಜೆ.
ಸಿದ್ದರಾಮಯ್ಯ ಈ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿ ಅಂತೇಳಿ ಬಯಸಾತಿದಿ. ಹಾಂ
ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿ ಅಂತ ಮಾಡೇವಿ.
ಹಾಂ ಹಾಂ
ಮತ್ತು ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾಂ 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 ಹಾಂ, ಆಯ್ತು. ಈಗ ಎಷ್ಟು ಕಂತು ಬಂದವ ನಿಂಗೆ?
ನಂಗೆ ಹತ್ತು ಕಂತು ಬಂದ.
ಹತ್ತು ಕಂತು ಬಂದವ. ಎಲ್ಲರೂ ಬಂಗಾರ ಟ್ರೇಜರಿ ಇದು ಮಾಡ್ರ, ನೀ ಹೋಳಿಗೆ ಮಾಡಿಸತಿ, ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಯಾರು ಮಾಡದ್ರಿ?
ಎಲ್ಲರೂ ತನ್ನ ಸ್ವಾರ್ಥಕ್ಕೆ.
ಜಗ ಜಗಕ್ಕ ಜಗಕ್ಕ ಅನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾಂ
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ Suttatti ಭಕ್ತರಿಗೆ ಊಟ ಹಾಕಿನ್ರಿ.
ಹಾಂ ಹಾಂ, ಅದ ಅನ್ನ ಎಲ್ಲ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರೆ ನೀವು ಎಲ್ಲ ಇದನ್ನ ಮಾಡಿರಿ.
ನಮಗೆ ಬ್ಯಾಡ್ರಿ ಅದು, ಅದು ಬ್ಯಾಡ.
ಹಾಂ, ನಿನ್ನ ಹೆಸ್ರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾಂ ಹಾಂ ಹಾಂ, ಅಯ್ಯ ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾಂ, ನೀನು ಇದಕ್ಕೆ ಕೊಟ್ಟಿದಿ ರೊಕ್ಕ.
ಕೊಟ್ಟದೇವ್ರಿ.
ಹಾಂ ಹಾಂ, ನಿನ್ನ ಹೆಸ್ರೇನಯ್ಯ?
ನುಂಡವ್ರಿ.
ದುಂಡವ್ವ ನುಲಿ.
ನೂಲಿ.
ಹಾಂ ಹಾಂ, ಈಗ ಎಲ್ಲರೂ ಕೂಡ್ಕೊಂಡು ಮಾಡತ್ತಾರೆ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡಬೇಡ್ರಿ.
ಹಾಂ ಹಾಂ ಹಾಂ
ಹಾಂ, ಮುತ್ಯಾರ ಮುತ್ಯಾರ ಹೊಟ್ಟೆ ತುಂಬಲ್ರಿ, ಹರಿದವ್ರೆಲ್ಲ ದುಡ್ದು ಹೊಟ್ಟೆ ತುಂಬ.
ಹಾಂ ಹಾಂ, ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾಂ, ಅನುಕೂಲ ಆಗೈತಿ.
ಹಾಂ
ಸುಟ್ಟ ಟೂರ್ ಮಂದಿ ತಗೋ, ನೀ ಸುಟ್ಟ ಟೂರ್ ತಗೋ.
ಹಾಂ, ಏ Suttatti ಅವ್ರು ಎಲ್ಲಾರು ಕೊಟ್ಟು.
ಏ ಬರ.
ಹಾಂ, ನಿಮ್ಮ ಹೆಸ್ ಹೇಳ್ರಿ.
Siddaramaiah ನಮ್ಗೆ ಒಳ್ಳೇದು ಮಾಡ್ಯಾನ್ರಿ.
Siddaramaiah ನಮಗ ಒಳ್ಳೇದ್ ಮಾಡ್ಯಾನ್ರಿ.
ಹಾಂ ರೀ.
ನಾವು ಮುತ್ತದಾರಿಗೆ ಮಾಡೇವಿ, ಹೊರ್ಮಲ್ ಹಾಕೊಂಡು ಲಕ್ಷ್ಮೀ ಗುಡಿ ಆಗ್ರಿ.
ಹಾಂ, ನಿಮಗೆ ಎಷ್ಟು ಕಂತು ಬಂದಾವ್ರಿ? ಹತ್ತು ಕಂತು ಬಂದಾವ್ರಿ. ನೀವು ಎಲ್ಲರೂ ಕೂಡ್ಕೊಂಡ ಮಾಡಿದಿರಿ?
ಕುಡಿ ನಾ ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಳಗದವ್ರು ಕೂಡಿ ನಮ್ Suttatti ಊರು.
ಹಾಂ ಹಾಂ. ಒಟ್ಟು Siddaramaiah ಒಳ್ಳೇದಾಗ್ಬೇಕ್ರಿ.
Siddaramaiah ನಮ್ ನಮ್ Siddaramaiah ಮ್ಯಾಲ್ ಕೈ ಮಾಡ್ಬೇಕು,
ಹಾಂ, ಆಯ್ತು ಆಯ್ತು ರೀ.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ ಸಿದ್ದರಾಮಯ್ಯ.
ನಿಮ್ಮ ಹೆಸ್ರೇನು ರೀ?
ಲಕ್ಕವ ಹಟ್ಟಿ ಮನಿ.
ಹಾಂ ಹಾಂ, ಆಯ್ತು.
ಅವ್ರು ಇಲ್ಲಿದಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.